Hi all, ಇವತ್ತು ನನ್ನ ಮಗಳು ನಿಮ್ಮನ್ನ welcome ಮಾಡ್ತಾ ಇದ್ದಾಳೆ. ನೋಡಿ ಹೇಗೆ ಮಾಡ್ತಾ ಇದ್ದಾಳೆ. ಇದನ್ನ ಎಡಿಟಿಂಗ್ ಟೈಮಲ್ಲಿ ನಾನು ನೋಡಿದ್ದು, ತುಂಬ ಖುಷಿ ಆಯಿತು. ಒಂದಿನ ನೋಡ್ಕೊಂಡಿದ್ದು ಚೆನ್ನಾಗಿ ಮಾಡ್ತಿದ್ದಾಳೆ. ಆ್ಯಂಡ್ morning routine ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. morning ಲ್ಲಿ ನಮ್ಮ ಹಸ್ಬೆಂಡ್ ನಂಗೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅವ್ರು ಡ್ಯೂಟಿಗೆ ಹೋಗೋಕ್ಕೆ ಮುಂಚೆ. ಸೊ ನಾನಿಲ್ಲಿ ಮಗಳಿಗೆ ಸ್ನಾನ ಮಾಡಿಸಿ ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ಬೈ the time ಅವರು ನನಗೆ ಚಾಪಿಂಗಲ್ಲಿ ಹೆಲ್ಪ್ ಮಾಡ್ತಾರೆ. ಇವತ್ತಿನ ಬ್ರೇಕ್ಫಾಸ್ಟಲ್ಲಿ ಅವರೆಕಾಳು ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ ನಂಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. morning routine ನ ಬ್ಯಾಲೆನ್ಸ್ ಮಾಡೋದು, ಎಲ್ಲನೂ ಟಿಫನ್ ಮಾಡಿ ಸರಿ ಟೈಮಿಗೆ ಕಳಿಸೋದು, ಮಾಮ್ ಆಫ್ ಟು ತುಂಬ ಬ್ಯುಸಿ ರೊಟೀನ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಬಟ್ಟೆನ ಐರನ್ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಯೂನಿಫಾರ್ಮ್ನ ಐರನ್ ಮಾಡಿ ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ. ಆವಾಗಲೇ ನೀವು ನೋಡ್ತಾ ಇದ್ರಲ್ಲ, ಹಸ್ಬೆಂಡ್ ಎಲ್ಲ ಚಾಪಿಂಗ್ ಎಲ್ಲ ಮಾಡಿ ಮುಗಿಸಿಟ್ಟಿದ್ರು, ರೆಡಿ ಇಟ್ಟಿದ್ರು. ಸೊ ಇವಾಗ ನಾನು ಕುಕ್ಕಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಬನ್ಸಿ ರವೆ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗುತ್ತೆ ಆ್ಯಂಡ್ ಬೇಗ ಆಗುತ್ತೆ. ಇವತ್ತು ಕ್ಲೀನಿಂಗ್ ಕೆಲಸ ಇರೋದ್ರಿಂದ ಬೇಗ ಆಗುವಂಥ ರೆಸಿಪಿನ ನಾನು ಇಟ್ಕೊಂಡಿದ್ದೀನಿ. ಮಂಡೇ morning ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗೊತ್ತಿರೋಂಥ ರೆಸಿಪಿನೇ ಇದು. Very simple and easy recipe, very tasty recipe. So recipe ಏನಾದರೂ ಬೇಕು ಅಂತ ಹೇಳಿ ಲಾಂಗ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ ಸಪ್ರೇಟಾಗಿ ರೆಸಿಪಿನ ಮಾಡಿ. ಆ್ಯಂಡ್ ನೀವೆಲ್ಲ ಹೇಳಿ ಹಬ್ಬದ ಪ್ರಿಪ್ರೇಷನ್ಸ್ ಹೇಗೆ ನಡೀತಾ ಇದೆ, ವರಮಹಾಲಕ್ಷ್ಮಿಗೆ ಪ್ರೀ ಪ್ರಿಪ್ರೇಷನ್ಸ್ ಏನೇನಾಗಿದೆ, ಕ್ಲೀನಿಂಗ್ಸು ಆ್ಯಂಡ್ ಕಮೆಂಟ್ ಮಾಡಿ. ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಉಪ್ಪಿಟ್ಟಂತೂ ರೆಡಿ ಆಯಿತು. ಇದಾಗಿತ್ತು ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್. ಅದಾದಮೇಲೆ ನನ್ನ ಚಿಕ್ಕ ಮಕ್ಕಳು ನಿನ್ನೆ ತಂದಿರೋ ಗ್ರಾಸರೀಸ್ನೆಲ್ಲ ಈ ಥರ ಮನೆ ತುಂಬ ಆರ್ಗನೈಸ್ ಮಾಡಿದ್ದಾಳೆ. ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋ ಟೈಮಲ್ಲಿ ನಿನ್ನೆ ತಂದಿರೋ ಸಾಮಾನೆಲ್ಲನೂ ಬಿಚ್ಚಿ ಈ ಥರ ಹರಡಿಟ್ಟಿದ್ದಾಳೆ ಮನೆ ತುಂಬ. ಆ್ಯಂಡ್ ದೇವ್ರ ಮನೇಲೂ ಕೂಡ ಹೋಗಿ ಆಟ ಆಡ್ತಿದ್ದಾಳೆ ಇವಳು. ಇದೇ ಥರ ಇರುತ್ತೆ ಬೆಳಗ್ಗೆಯಿಂದ ಸಂಜೆ ತನಕ ಆಟ, ಮನೆ ತುಂಬ ಓಡಾಟ ಇವಳ್ದು. ಇವಾಗಂತೂ ಮಾತು ಬೇರೆ ಆಡ್ತಿದ್ದಾಳೆ, ಇನ್ನೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಇದು ಬೆಳಗಿನ breakfast uppittu, fruit salad and cucumber. ಇದು ನಮ್ಮ ಡಿಂಪನಂಗೆ ಸರ್ವ್ ಮಾಡಿರೋಂಥದ್ದು. ಅವಳ ಲಂಚ್ ಬಾಕ್ಸಿಗೂ ಸೇಮ್ ಅದೇ ಇರುತ್ತೆ. Dry fruits, cranberries, cucumber, uppittu, fruit salad. ಇದಾಗಿತ್ತು ಇವಳು ಬ್ರೇಕ್ಫಾಸ್ಟು. ಅದಾದಮೇಲೆ ಅವಳಿಗೆ ತಿನ್ನಿಸ್ತಾ ತಿನ್ನಿಸ್ತಾ ತಲೆ ಬಾಚಿ ರೆಡಿ ಮಾಡಿ ಅವಳನ್ನ ಸ್ಕೂಲ್ಗೆ ಕಳ್ಸೋಂಥ. ಅದಾದಮೇಲೆ ಇಲ್ಲಿ ನೋಡಿ ನಮ್ಮ ಚಿಕ್ಕು ಹೆಂಗೆ ಕ್ಯಾಮ್ರಾ ಮುಂದೆ ಬಂದು ಅದನ್ನ ಆನ್ ಮಾಡೋದು, ಆಫ್ ಮಾಡೋದು, ಆನ್ ಮಾಡೋದು, ಆಫ್ ಮಾಡೋದು ಇದು ಮಾಡ್ತಾಯಿದ್ದಾಳೆ. ನಾನು ಇಲ್ಲಿ ಡಿಂಪನಂಗೆ ತಲೆ ಅಂತೂ ಬಾಚ್ತಾ ಇದ್ದೀನಿ, ಅವಳಿಗೆ ಊಟ ತಿನ್ನಿಸ್ತಾ ತಿನ್ನಿಸ್ತಾ ತಲೆ ಬಾಚ್ತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ ಅನ್ನೋದು ಈ ತಲೆ ಬಾಚೋದವಳಿಗೆ. ಯೂನಿಫಾರ್ಮಲ್ಲಿ ಆ ಎರಡು ಜುಟ್ಟು ಹಾಕ್ಕೊಂಡು ಅವಳು ನೋಡೋದೇ ಒಂದು ತುಂಬ ಚೆನ್ನಾಗಿ ಕಾಣಿಸ್ತಾಳೆ. ಯಾರಿಗೆಲ್ಲ ನಿಮಗೂ ಈ ಥರ ಇಷ್ಟ ಆಗುತ್ತೆ ಚಿಕ್ಕ ಮಕ್ಕಳಿಗೆ ತಲೆ ಬಾಚೋದು, ಅವ್ರನ್ನ ರೆಡಿ ಮಾಡೋದು, ಅವ್ರನ್ನ ನೋಡೋದು, ಅದನ್ನು ರೆಡಿ ಮಾಡಿರೋದನ್ನ ನನಗಂತೂ ತುಂಬ ಖುಷಿ ಕೊಡುತ್ತದು. ಡಿಂಪನ ರೆಡಿಯಾಗಿ ಸ್ಕೂಲ್ಗೆ ಹೊರಟಿದಂತೂ ಆಯಿತು. ಅಕ್ಕನ ಬಿಡೋಕ್ಕೆ ತಂಗಿನೂ ಹೊರಟರು.
ಅಪ್ಪ, ಅಕ್ಕ, ತಂಗಿ ಮೂರು ಜನನೂ ಹೋದರು. ಇಲ್ಲಿ ನೆಕ್ಸ್ಟು ನೋಡಿದ್ರೆ ನೋಡ್ತಾ ಇದ್ದೀರಲ್ಲ, ಈ ಮರದಿಂದ ಎಲೆಲ್ಲ ಉದುರಿ ಮನೆ ಮುಂದೆ ಇಷ್ಟು ಗಲೀಜಾಗ್ಬಿಟ್ಟಿದೆ. ಸೊ ಇಷ್ಟು ಈಸಿ ಅಲ್ಲ, ಕ್ಯಾಮ್ರಾದಲ್ಲಿ ತೋರಿಸಿದಷ್ಟು ಈಸಿ ಅಲ್ಲ ಇದನ್ನು ಕ್ಲೀನ್ ಮಾಡಿ ಇಷ್ಟು ಚೆನ್ನಾಗಿರೋ ರಂಗೋಲಿನ ಬಿಡುವಂಥದ್ದು. ಇದಾಗಿತ್ತು ಇವತ್ತಿನ ರಂಗೋಲಿ ನಂದು. ಇದಾದಮೇಲೆ ನಮ್ಮ ನತಿಕ್ಷನ್ ಟೈಮು ಕಂಪ್ಲೀಟು. ಅವ್ರಿಗೆ ಟಿಫನ್ ಮಾಡಿಸಿ, ಆಟ ಆಡಿಸಿ, ಆನಂತರ ಮಲಗಿಸೋಂಥ ಟೈಮ್. ಅಂತೂ ಇಂತೂ ಮಲ್ಕೊಂಡ್ರು. ಇವ್ರು ಮಲ್ಕೊಂಡಿದ ಮೇಲೆ ನನ್ನ ನೆಕ್ಸ್ಟ್ ಕೆಲಸ ಬಂದುಬಿಟ್ಟು ನಿನ್ನೆ ತಂದಿರೋ ಗ್ರಾಸರೀಸ್ನೆಲ್ಲ ರೀಫಿಲ್ ಮಾಡೋದು. ಪ್ಲೀಸ್ ಇಗ್ನೋರ್ ಮಾಡಿ. ಮನೆ ಕ್ಲೀನಿಂಗ್ ಅಂತೂ ಸ್ಟಾರ್ಟ್ ಮಾಡಿದ್ದೀವಿ. ಸ್ಟೆಪ್ ಬೈ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೊತಾ ಬರ್ತಾಯಿದ್ದೀನಿ. ಸಂಜೆ ಪೂಜೆಗೆ ಅಂತ ನತಿಕ್ಷನು ಅವರಪ್ಪನೂ ಹೂವು ತರ್ಲಿಕ್ಕೆ ಹೋಗಿದ್ರು ಹೂವು ತರ್ಲಿಕ್ಕೆ ಹೋಗಿದ್ರು. ತಂದಾಯಿತು. ತಂದು ಇದನ್ನು ನನ್ನ ಕೈಲಿ ಕೊಡೋ ತನಕ ಅವರಿಗೆ ಸಮಾಧಾನ ಇರೋದಿಲ್ಲ. ಅವರೇ ತಂದು ಕೊಡಬೇಕು, ಯಾರೂ ಕೊಡಬಾರ್ದು. ಸೊ ಇದು ಅವ್ರ ಕಂಡೀಷನ್ಸು. ಕ್ಯೂಟಿ ಪೈ ಇದು ಎಷ್ಟು ಚೆಂದ ಆಟ ಆಡುತ್ತೆ ಅಂದರೆ, ಇವಳ ಜೊತೆ ಆಟ ಆಡ್ತಾಯಿದ್ರೆ ದಿನ ಕಳೆಯೋದೇ ಗೊತ್ತಾಗ್ತಾ ಇಲ್ಲ ನಮಗೆ. ಸೊ ಅವಳು ದೇವರಿಗೆ ಹೂವು ಇಡಬೇಕು, ತೆಗೆದುಕೊಡು ಅಂತ ಹಠ ಮಾಡ್ತಾಯಿದ್ಲು. ತೆಗೆದುಕೊಟ್ಮೇಲೆ ದೇವ್ರಿಗೆ ಹೊಸ್ಲಿಗೆಲ್ಲ ಹೂವು ಇಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಎಷ್ಟು ಚೆಂದ ಆಟ ಆಡ್ತಾಳೆ ಅಂದರೆ ನಾವು ಏನು ಮಾಡ್ತೀವಿ ಅವಳು ಅದನ್ನೇ ಮಾಡಬೇಕು ಅಂತ ಹಠ ಹಿಡಿತಾ ಇದ್ಲು. ಸೊ ಅವರಪ್ಪ ಬೇಡ ಹೂವೆಲ್ಲನೂ ಕೀಳ್ತೀಯ ಅಂತ ಹೇಳಿ ಮೇಲಿಟ್ಟಿದ್ದಾರೆ. ಹೂವು ಕೊಡಿ ಅಂತ ಮತ್ತೆ ಹಠ ಮಾಡ್ತಾ ಇದ್ದಾಳೆ. ಸೊ ಇದಾಗಿತ್ತು ನನ್ನ ಬೆಳಗಿನ ರೊಟೀನ್. ಹೀಗೆ ಇರುತ್ತೆ ರ್ಯಾಂಡಮ್ ಆ್ಯಕ್ಟಿವಿಟೀಸ್ ನಂದು. ಆ್ಯಂಡ್ ಪ್ಲೀಸ್ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ. Thank you for all watching ವಿಡಿಯೋನ.